ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಬೆಳ್ತಂಗಡಿ ತಾಲೂಕು ಪಿಲ್ಯ ಕುದ್ಯಾಡಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಅಶೋಕ್ ಎನ್ನುವರ ಒಂದು ತೋಟ ಇದೆ. ಇವರ ತೋಟಕ್ಕೆ ನಾನು ಲಾಸ್ಟ್ ಒಂದು ವಾರದ ಹಿಂದೆ ಇವರ ತೋಟದಲ್ಲಿ ಒಂದು ಸುಳಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಮತ್ತು ಎಲೆಗಳೆಲ್ಲ ಅಡಿಕೆ ಗಿಡದ ಎಲೆಗಳೆಲ್ಲ ಜೋತು ಬಿದ್ದಿರುವಂಥದ್ದು ಕಾಣಿಸ್ಕೊಂಡಿತ್ತು. ಕಳೆದ ಒಂದೂವರೆ ವರ್ಷದಿಂದ ಇವರಿಗೆ ಈ ರೀತಿಯ ಸಮಸ್ಯೆಗಳು ಬರ್ತಾ ಇದ್ದಾವೆ. ಇದು ಆ್ಯಕ್ಚುಲಿ ಕಣಿವೆ ಮಾಡಿ ನಟ್ಟಿರುವಂಥ ಗಿಡಗಳು. ಟೋಟಲ್ 500 ಗಿಡಕ್ಕೆ ಇವ್ರದ್ದು ಒಂದು ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ಮೊನ್ನೆ ಒಂದು ವಾರದ ಹಿಂದೆ ಮಾತುಕತೆ ಆಯಿತು. ಸೊ ಇವತ್ತು ನಾವು ಈ ಗಿಡಗಳಿಗೆ ಟ್ರೀಟ್ಮೆಂಟನ್ನು ಕೊಟ್ಟಿದ್ದೀವಿ. ಈ ವರ್ಷದಲ್ಲಿ ನೀವು ನೋಡ್ಬೋದು, ತುಂಬ ಮಂದಿಗೆ ಎಲೆ ಚುಕ್ಕಿ ರೋಗ, ಹಳದಿ ರೋಗ ಮತ್ತು ಸುಳಿ ರೋಗ ಮತ್ತು ಗಿಡಗಳು ತುಂಬ ಎಲೆಗಳು ಜೋತು ಬೀರುವಂಥ ಒಂದು ಸಮಸ್ಯೆಗಳು ಕಾಣ್ತಾ ಇದ್ದಾವೆ. ಇದೇನಕ್ಕಂತ ಹೇಳಿದರೆ ವಿಪರೀತವಾದ ಬಿಸಿಲು, ತಾಪಮಾನ ಜಾಸ್ತಿ ಆಗಿರುವಂಥದ್ದು, ಇನ್ನೊಂದು ರೋಗಗಳು ಜಾಸ್ತಿಯಾಗಿ ಹರಡ್ತಾ ಇದ್ದಾವೆ. ಇದಕ್ಕೆ ಕಾರಣ ಗೊಬ್ಬರದ ಅಳವಡಿಕೆ ಸರಿಯಾಗದೇ ಇರುವಂಥದ್ದು ಮತ್ತು ನೀರಿನ ಪೋಷಕಾಂಶ ಕರೆಕ್ಟಾಗಿ ಆಗಿರುವಂಥದ್ದು ಮತ್ತು ಆಯಾ ಕಾಲ ಕಾಲಕ್ಕೆ ಗಿಡಗಳಿಗೆ ತಂಪು ಮಾಡದೇ ಇರೋ ಕಾರಣಗಳು ಇರ್ತವೆ. ಬೇಕಾದ ಒಂದು ಅಂಶಗಳನ್ನು, ಫಲವತ್ತಾದ ಅಂಶಗಳನ್ನು ಕೊಡದೇ ಇರುವಂಥದ್ದು, ವಿಟಮಿನ್ಸ್ ಆಗಲಿ ಅಥವಾ ಮಿನರಲ್ಸ್ ಆಗಲಿ, ಪೊಟ್ಯಾಷಿಯಮ್, ಈ ರೀತಿಯ ಅಂಶಗಳನ್ನು ಕೊಡದೇ ಇರೋದಕ್ಕೆ ಇದು ಈ ರೀತಿಯ ಸಮಸ್ಯೆಗಳು ಬಂದಿರುವಂಥದ್ದು, ಜೋತು ಬೀಳುವಂಥ ಪರಿಸ್ಥಿತಿ ಬಂದಿರುವಂಥದ್ದು. ಇದಕ್ಕೆ ನಮ್ಮ ಸಾವಯವ ಗೊಬ್ಬರವನ್ನು ಕೊಡಬೇಕು ಅಂತ ಇವರು ನಮ್ಮ ಮಾವನ ಮುಖಾಂತರ ಫೋನ್ ಮಾಡಿ ಕರೆಸ್ಕೊಂಡಿದ್ರು. ಇವತ್ತು ನಾನು ಟ್ರೀಟ್ಮೆಂಟನ್ನು ಕೊಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಗಿಡಗಳು ಯಾವ ರೀತಿ ಜೋತು ಬೀಳ್ತಾ ಇದ್ದಾವೆ ಎಲೆಗಳು ಅಂತ ಹೇಳಿ. ಇದರಲ್ಲಿ ಪೋಷಕಾಂಶಗಳು ಕರೆಕ್ಟಾಗಿ ಸಿಗದೆ ಜೋತು ಬೀಳ್ತಿರುವಂಥದ್ದು. ಇಲ್ಲೊಂದು ಗಿಡ ನೋಡ್ಬೋದು, ಇದು ಸುಳಿ ರೋಗ ಅಟ್ಯಾಕ್ ಆಗಿರುವಂಥದ್ದು. ಇದಕ್ಕೆ ಮೇಲ್ಗಡೆ ಸುಳಿ ರೋಗ ಅಟ್ಯಾಕ್ ಆಗಿದೆ ಮತ್ತು ಇದು ಕಂಪ್ಲೀಟಾಗಿ ವೀಕ್ ಆಗಿರೋ ಗಿಡ. ಇದರಲ್ಲಿ ಲಾಸ್ಟ್ ಇಯರ್ ಅಡಿಕೆ ಕೂಡ ಇದೆ, ನೋಡ್ಬೋದು ನೀವು. ಕಂಪ್ಲೀಟ್ ಅಡಿಕೆಗಳು, ಸಣ್ಣ ಅಡಿಕೆಗಳು ಅಲ್ಲಿಗೆ ಒಣಗಿ ಕರಟಿರುವಂಥದ್ದು ಕಾಣಿಸ್ತಾ ಇದೆ. ಇವರಲ್ಲಿ ಟೋಟಲ್ 500 ಗಿಡಗಳು ಕೂಡ ಇದೇ ರೀತಿ ಒಂದಲ್ಲ ಒಂದು ಸಮಸ್ಯೆಯಲ್ಲಿದ್ದಾವೆ. ಹಳದಿ ರೋಗ ಇದೆ, ಚುಕ್ಕಿ ರೋಗ ಇದೆ, ಸುಳಿ ರೋಗ ಇದೆ, ಬೇರೆ ಬೇರೆ ಕಾಯಿಲೆಗಳು ಇದರಲ್ಲಿ ಬರ್ತಿರುವಂಥದ್ದು. ಇದಕ್ಕೆ ಯಾವ ರೀತಿ ಇದನ್ನು ಪೋಷಕಾಂಶ ಮಾಡಬೇಕು ಮತ್ತು ಬೆಳವಣಿಗೆ ಯಾವ ರೀತಿ ಇನ್ನೂ ಮುಂದಕ್ಕೆ ಮಾಡಬೇಕು ಅಂತ ಹೇಳಿದ್ದೀನಿ. ಇವರು ಆ್ಯಕ್ಚುಲಿ ಭರವಸೆನ ಕಳ್ಕೊಂಡು ಕಂಪ್ಲೀಟ್ ಇದನ್ನು ಕಡಿದು ಮತ್ತೆ ಹೊಸ ತೋಟ ಇಡುವಂತ ಇದ್ದರು. ಬಟ್ ನಾವು ಇವರಿಗೆ ಭರವಸೆ ಕೊಟ್ಟಿದ್ದೀವಿ, ಇದು ರೆಡಿ ಆಗುತ್ತೆ ತೋಟ ಅಂತ. ಇಲ್ಲಿ ನೋಡ್ಬೋದು ಇನ್ನೊಂದು ಗಿಡ ಇದೆ, ಇದು ಸುಳಿ ರೋಗ ಅಟ್ಯಾಕ್ ಆಗ್ತಾ ಇರುವಂಥ ಗಿಡ. ಇದರ ಲಕ್ಷಣ ಕಾಣಿಸ್ಬೋದು ಇಲ್ಲಿ. ಎಲೆ ಚುಕ್ಕಿ ರೋಗ ಕೂಡ ಸ್ವಲ್ಪ ಇದೆ ಅದಕ್ಕೆ. ಇದಕ್ಕೆ ಇವಾಗ ಟ್ರೀಟ್ಮೆಂಟನ್ನು ಕೊಟ್ಟಿದ್ದೀವಿ. ಇದು ನೆಕ್ಸ್ಟ್ ಇನ್ನೊಂದು 6 ತಿಂಗಳು ಎರಡನೇ ಕೋರ್ಸ್ ಆಗಬೇಕಾದ್ರೆ ನಿಮಗೆ ಈ ಗಿಡಗಳ ಬೆಳವಣಿಗೆಯನ್ನು ತೋರಿಸ್ತೀನಿ. ಇಲ್ಲಿ ಕೂಡ ನೋಡ್ಬೋದು ನೀವು. ತುಂಬ ಚೆನ್ನಾಗಿದ್ದಿರೋಂಥ ತೋಟ ಇಮಿಡಿಯೇಟ್ಲಾಗಿ 1.5-2 ವರ್ಷದಿಂದ ಈ ರೀತಿಯ ಸಮಸ್ಯೆಗಳು ಇವರಿಗೆ ಕಾಣಿಸ್ತಾ ಇದ್ದಾವೆ. ಇದನ್ನು ಕಂಪ್ಲೀಟ್ ತೋಟವನ್ನು ನಿಮಗೆ ರಿಸಲ್ಟೊಂದಿಗೆ ಅಶೋಕ್ ಅವರ ಜೊತೆ ಮಾತಾಡಿಸಿ ನಾನು ಇನ್ನೊಂದು ಸಲ ಬರ್ತೀನಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ರೈತ ಬಂಧುವರೇ.